ಹಾಯ್ ಫ್ರೆಂಡ್ಸ್, ದ್ರಾಕ್ಷಿ ಹಲ್ವಾ ಹೆಂಗೆ ಮಾಡೋದಂದ್ರೆ ನೋಡೋನು. ನಾನು ಮಾರ್ಕೆಟ್ದಿಂದ ಫ್ರೆಶ್ ದ್ರಾಕ್ಷಿ ತೊಗೊಂಡು ಬಂದಿದ್ದೆ. ಆಮೇಲೆ ಅದನ್ನು ಕ್ಲೀನಾಗಿ ತೊಳೆದಾದ್ಮೇಲೆ ಮಿಕ್ಸರ್ಗೆ ಹಾಕಿ ಅದನ್ನು ಜ್ಯೂಸ್ ಮಾಡಿಕೊಂಡೆ. ಜ್ಯೂಸ್ ಮಾಡಿದ ಮೇಲೆ ಒಂದು ಜಾಳ್ಗಿದ್ರೊಳಗೆ ಹಾಕಿ ಅದರದ್ದು ಸೊಟ್ಟಿ ಮತ್ತು ಜ್ಯೂಸ್ ಸಪ್ರೇಟ್ ಮಾಡಿದ ಮೇಲೆ ಜ್ಯೂಸ್ ಒಂದ್ರಾಗ ಸಿಕ್ತು. ಆಮೇಲೆ ಜ್ಯೂಸಿಗೆ ನಾನು ಒಂದು ಕಪ್ ಕಾರ್ನ್ ಫ್ಲವರ್ ಆ್ಯಡ್ ಮಾಡ್ಕೊಂಡು ನೀಟಾಗಿ ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡೆ. ಆಮೇಲೆ ಒಂದು ಬಗೋಣಿ ಒಳಗೆ 2 ಕಪ್ ಸಕ್ಕರೆ ಹಾಕಿ, ಅರ್ಧ ಕಪ್ ನೀರು ಹಾಕಿ ಸಕ್ಕರೆ ಪಾಕ್ ತಯಾರು ಮಾಡ್ಕೊಂಡಿದ್ದೀವಿ. ಇಲ್ಲಿ ನೋಡ್ಬೋದು, ಸಕ್ಕರೆ ಪಾಕ್ ತಯಾರು ಮಾಡ್ಕೊಂಡಿದ್ದೀವಿ. ಈ ಸಕ್ಕರೆ ಪಾಕ್ ಆಗುವವರೆಗೆ ಒಂದು ತಾಟ್ ಒಳಗೆ ನಾವು ತುಪ್ಪ ಹಚ್ಕೊಂಡು ಡ್ರೈ ಫ್ರೂಟ್ಸನ್ನು ನೀಟಾಗಿ ಇದು ಮಾಡಿ ಇಟ್ಟಿದ್ದೀವಿ. ಆಮೇಲೆ ಈ ಸಕ್ಕರೆ ಪಾಕದಾಗ ನಾವು ಜ್ಯೂಸ ಮತ್ತು ಕಾರ್ನ್ಫ್ಲವರ್ ಮಿಕ್ಸ್ ಮಾಡಿದ್ದ ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ವಿ ಅಂಟಿಲ್ ಅದು ಸ್ವಲ್ಪ ಜಾಡಾಗೋ ತನಕ. ಆಮೇಲೆ ಗ್ರೀನ್ ಕಲರ್ ತಿನ್ನೋ ಗ್ರೀನ್ ಕಲರ್ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಇದು ಭಾಳ ಟೈಮ್ ತೊಗೊಳ್ತದೆ. ಆಮೇಲೆ ಮೂರು ಸಲ ಅದ್ರಾಗ ತುಪ್ಪ ಹಾಕಿ ಅದು ಥಿಕ್ ಇದಾಗುವವರೆಗೆ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ಡ್ರೈ ಫ್ರೂಟ್ಸ್ ಹಾಕಿದ ಪ್ಲೇಟಿಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದು ಮಾಡಿದ್ಮೇಲೆ, ಆಮೇಲೆ ನಾನೇನು ಮಾಡಿದ್ದೆ, ಗ್ಲಾಸ್ ಒಳಗೂ ಹಾಕಿಟ್ಟಿದ್ದೆ ನೋಡಿರಿ. ಗ್ಲಾಸ್ ಒಳಗೆ ಹಾಕಿದ್ಮೇಲೆ ಯಾವ ಥರ ಅದು ಹಲ್ವಾ ರೆಡಿ ಆಯಿತು. ಈಗ ಕಟ್ ಮಾಡಿ ತೋರಿಸ್ತೀನಿ. ಇಷ್ಟು ನೀಟಾಗಿ ಚೆಂದಾಗಿ ಬಂದಿತ್ತಂದ್ರೆ ನೀವು ನೋಡ್ಬೋದು ಕ್ವಾಲಿಟಿ ಎಷ್ಟು ಚೆಂದಾಗಿತ್ತು. ಆಮೇಲೆ ಪೇಪರ್ ಒಳಗೆ, ಪ್ಲೇಟ್ ಒಳಗೆ ಹಾಕಿದ್ದ ಹಲ್ವಾವನ್ನು ನಾನು ಈ ರೀತಿ ರಿವರ್ಸ್ ಮಾಡಿದಾಗ ನೀವು ನೋಡ್ಬೋದು ಅದ್ರ ಟೆಕ್ಸ್ಚರ್ ಎಷ್ಟು ಚಂದ ಬಂತು. ಕಟ್ ಮಾಡಿದ ಮೇಲೆ ಅದರದ್ದು ಪೀಸಸ್ ಮಾಡಿದ ಮೇಲೆ ನಿಮ್ಗೆ ಯಾವ ರೀತಿ ಬೇಕು ಅದ್ರ ಪೀಸ್ ಕಟ್ ಮಾಡ್ಕೊಳ್ಬೋದು. ನೋಡಿರಿ, ನಾನು ಸ್ಕ್ವೇರಾಗಿ ಕಟ್ ಮಾಡಿದೆ. ಮಾರ್ಕೆಟ್ ಒಳಗೆ ಸಿಗುವಂಥದ್ದು ಹಲ್ವಾ ಸಿಕ್ತು. ಇದು ಗ್ರೇಪ್ಸ್ದಿಂದ ರೆಡಿ ಮಾಡಿದ್ದು. Within 15 minutes to 20 minutes time ತೊಗೊಳ್ತದೆ. ರೆಡಿ ಮಾಡಿ ತಿಂದು ನನಗೆ ಕಮೆಂಟ್ಸ್ ಹಾಕ್ರಿ. Thank you.
ನಿರಂತರ ಸುದ್ದಿ ಸ್ಟೋರಿಗಾಗಿ BPN news ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ಹೊಸ ವಿಡಿಯೋಗಳಿಗಾಗಿ ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.